ತಾಳಿಕೋಟೆಯಲ್ಲಿ ಇಂದು ಮತ್ತು ನಾಳೆ ವಾಲಿಬಾಲ್ ಹಬ್ಬ. ತಾಳಿಕೋಟೆ ಸ್ಥಳೀಯ ತಾಳಿಕೋಟೆ ಸ್ಪೋರ್ಟ್ಸ್ ಕ್ಲಬ್ ವತಿಯಿಂದ ತಾಳಿಕೋಟೆ ವ್ಹಾಲಿಬಾಲ್ ಪ್ರೀಮಿಯರ್ ಲೀಗ್ ಸೀಸನ್ ಟೂ ಸ್ಥಳೀಯ ಎಸ್ಕೆ ಹೈಸ್ಕೂಲ್ ಮೈದಾನದಲ್ಲಿ ನಡೆಯಲಿದೆ. ಅಂತಿಮ ಹಂತದ ಮೈದಾನದ ಸಿದ್ಧತೆ ಭರದಿಂದ ಸಾಗಿದೆ. ಈ ಲೀಗ್ ಪಂದ್ಯದಲ್ಲಿ ಎಂಟು ಬಲಿಷ್ಠ ತಂಡಗಳು ಪ್ರಶಸ್ತಿಗಾಗಿ ಕಾದಾಡಲಿವೆ. ಒಟ್ಟು ಮೂವತ್ತೊಂದು ಪಂದ್ಯಗಳು ನಡೆಯಲಿವೆ. ಪ್ರೇಕ್ಷಕರಿಗೆ ಪಂದ್ಯಾವಳಿಯನ್ನ ವೀಕ್ಷಿಸಲು, ಕುಳಿತುಕೊಂಡು ನೋಡಲು ಆಸನದ ವ್ಯವಸ್ಥೆ ಮಾಡಲಾಗಿದೆ. ಪ್ರಥಮ ಬಹುಮಾನ ಐವತ್ತು ಸಾವಿರ ಅಧ್ಯಕ್ಷ ಸಿಬಿ ಅಸ್ಕಿ ಫೌಂಡೇಶನ್ ನೀಡಿದ್ದಾರೆ. ದ್ವಿತೀಯ ಬಹುಮಾನ ನಲವತ್ತು ಸಾವಿರ ಯಮನಪ್ಪ ಸಾವ್ಕಾರ್ ನೀಡಿದ್ದು, ತೃತೀಯ ಬಹುಮಾನ ಮೂವತ್ತು ಸಾವಿರ ರಾಜು ಪಾಟೀಲ್ ಬಸವ ಡೆವಲಪರ್ಸ್, ಚತುರ್ಥ ಬಹುಮಾನ ಇಪ್ಪತ್ತು ಸಾವಿರ ಬ್ರಿಲಿಯಂಟ್ ಶಾಲೆ ಮಲ್ಲೇಶ್ವರ್ ನೀಡಿದ್ದು, ಆಟಗಳು ರಾಷ್ಟ್ರಮಟ್ಟದ ಪಂದ್ಯಾವಳಿ ಹಾಗೆ ಆಟದ ಮೈದಾನ ಸಿದ್ಧಗೊಂಡಿವೆ.